ಆತ್ಮೀಯ ನಮಸ್ಕಾರಗಳು. ಇಂದಿನ ರಾಷ್ಟ್ರೀಯ ನಾಟಕೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯರಾದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಇನ್ನೋರ್ವ ಪೂಜ್ಯರಾದ ಶ್ರೀ ಮಾದರ ಚೆನ್ನಯ್ಯ ಸ್ವಾಮೀಜಿಗಳವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಕೂಡ ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಬಹಳಷ್ಟು ತಾಳ್ಮೆಯಿಂದ ಇಷ್ಟೊತ್ತಾದರೂ ನೀವೆಲ್ಲ ಆತುರ ಕಾತುರದಿಂದ ಕೂತ್ಕೊಂಡಿದ್ದೀರಾ. ನಮ್ಮೆಲ್ಲರನ್ನು ನಮಗೂ ಕೂಡ ಮತ್ತು ಪೂಜ್ಯರ ಆಶೀರ್ವಚನ ಕೇಳಲಿಕ್ಕೆ ನೀವೆಲ್ಲರೂ ಇಷ್ಟೊಂದು ಶ್ರದ್ಧೆಯಿಂದ ಕಾದಿದ್ದೀರಾ. ಸೊ ನಿಮಗೂ ಕೂಡ ನಾನು ಆತ್ಮೀಯ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಸಾಕಷ್ಟು ಮಾಧ್ಯಮದವರು ಕೂಡ ಇದ್ದೀರಾ. ಸಾಣೇಹಳ್ಳಿಯ ರಾಷ್ಟ್ರೀಯ ನಾಟಕೋತ್ಸವದ ಕಾರ್ಯಕ್ರಮ ಇದು ಎರಡನೇ ವರ್ಷ ನಾನು ಅಟೆಂಡ್ ಮಾಡ್ತಾ ಇರೋದು. ಪೂಜ್ಯರು ಅಂದರೆ ಪಂಡಿತಾರಾಧ್ಯರು ನಮಗೆಲ್ಲರಿಗೂ ಗೊತ್ತಿದ್ದಾರೆ. ನೇರ, ನಿಷ್ಠುರವಾಗಿ ಮತ್ತು ದೊಡ್ಡ ಗುರುಗಳ ಒಂದು ಮಾರ್ಗದರ್ಶನ, ಅದು ಚಾಚು ತಪ್ಪದೆ ತಮ್ಮ 77ರಲ್ಲಿ ಪಟ್ಟಾಭಿಷೇಕ ಆಗಿದೆ ಅಲ್ರ ಬುದ್ಧಿ? 77ರಿಂದ ಇಲ್ಲಿಯವರೆಗೆ ಎಲ್ಲ ಭಕ್ತಾದಿಗಳನ್ನು ನಮ್ಮ 12ನೇ ಶತಮಾನದಲ್ಲಿ ಶರಣರು ತೋರಿಸಿದಂತಹ ಬಸವಾದಿ ತತ್ವ ಸಿದ್ಧಾಂತಗಳನ್ನು ಧಾರೆ ಎರ್ತಾ ಬರ್ತಾ ಇದ್ದಾರೆ. ತಮ್ಮ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಶಿವಸಂಚಾರ ಕಾರ್ಯಕ್ರಮ ಇರ್ಬೋದು, ಅಥವಾ ತಮ್ಮ ಶಿಕ್ಷಣ ಸಂಸ್ಥೆ ಇರ್ಬೋದು, ಮತ್ತು ಈಗ ನಡೀತಾ ಇರುವಂತಹ ರಂಗ ನಾಟಕೋತ್ಸವದ ಮೂಲಕ ಕೂಡ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಶ್ರೀಗಳಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿಕ್ಕೆ ಬಯಸ್ತೀನಿ. ಶ್ರೀಗಳವರ ಕಲ್ಪನೆ ಅಂದರೆ ಸದಾ ಆಶಾವಾದಿ. ನಾನು ಕೂಡ, ಎಲ್ಲರೂ ಹೇಳ್ತಾರೆ ಪೊಲಿಟಿಷಿಯನ್ಸ್ ಅಂದರೆ ಭಾಳ ಬ್ಯುಸಿ ಇರ್ತೀವಿ ಅಂತ. ಯಾರೂ ಕೂಡ ಬ್ಯುಸಿ ಇರೋದಿಲ್ಲ, ಒಂದು ಟೈಮ್ ಮಾಡ್ಕೊಳ್ಬೇಕಾಗತ್ತೆ ನಾವು. ಸೊ ಯೂಟ್ಯೂಬ್ನಲ್ಲಿ ಈಗ ಇವತ್ತು 5ನೇ ದಿನ ಅನ್ಸುತ್ತಲ್ರ ಬುದ್ಧಿ? 5ನೇ ದಿನದ ಕಾರ್ಯಕ್ರಮ ನಾನು ಕೂಡ ನೇರ ಪ್ರಸಾರ ಮತ್ತು ಬಿಡುವಿನ ಸಮಯದಲ್ಲಿ ರೆಕಾರ್ಡೆಡ್ ವರ್ಷನ್ನ ಯೂಟ್ಯೂಬ್ನಲ್ಲಿ ಕೂಡ ನೋಡ್ತಾ ಇದ್ದೀನಿ. ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ನೀವೆಲ್ಲರೂ ಭಕ್ತಾದಿಗಳು ಅದಕ್ಕೆ ಕಾರಣ. ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಈ ಒಂದು ನಾಟಕೋತ್ಸವವನ್ನು ನೋಡಲಿಕ್ಕೆ ಬರ್ತಿರಲ್ಲ, ನಿಮ್ಮ ಈ ಒಂದು ಗುರುಗಳ ಬಗ್ಗೆ ಇರುವ ಕಾಳಜಿ, ಮಠದ ಬಗ್ಗೆ ಇರುವಂತಹ ಗೌರವ ನಾವೆಲ್ಲರೂ ಮೆಚ್ಚಬೇಕಾಗಿದೆ. ರಂಗಭೂಮಿ ಅಂದ ತಕ್ಷಣ ಸಮಾಜದ ಕನ್ನಡಿ ಇದ್ದ ಹಾಗೆ.
ನಾವೆಲ್ಲರೂ ಬೆಳಿಗ್ಗೆ ಎದ್ದು ಹೊರಗೆ ಹೋಗುವಾಗ, ರೆಡಿ ಆಗುವಾಗ ಕನ್ನಡಿ ನೋಡ್ತೀವಿ. ಇಲ್ಲೆಲ್ಲ ಹೆಣ್ಮಕ್ಳು ಇದ್ದಾರೆ. ನಮ್ಮ ಕುಂಕುಮ ಸರಿಯಾಗಿದೆನಾ ಇಲ್ಲ, ಬೈತಲೆ ಸರಿಯಾಗಿದೆನಾ ಇಲ್ಲ ಅಂತ ಕನ್ನಡಿಯಲ್ಲಿ ನೋಡ್ಕೊಂಡು ಹೋಗ್ತೀವಿ. ಅದೆಲ್ಲ ಬಾಹ್ಯ ಸೌಂದರ್ಯ, ಹೌದ್ರಾ? ಈಗ ನಮ್ಮ ಮನಸ್ಸಿನೊಳಗೆ ಇನ್ನೊಂದು ಕನ್ನಡಿ ಇದೆ. ಆ ಕನ್ನಡಿಯನ್ನು, ಆ ಅಂತರಂಗವನ್ನು ನಾವು ಸರಿ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯ ನಾಟಕೋತ್ಸವ ಸಮಾಜಮುಖಿಯಾಗಿ ಮತ್ತು ಸಮಾಜದಲ್ಲಿ ಸಾಧನೆ ಮಾಡಿದಂತಹ ಎಲ್ಲ ಸಾಧಕರ ಒಂದು ನಿರೂಪಣೆಯನ್ನು ನಾಟಕದ ರೂಪದಲ್ಲಿ ಗುರುಗಳು ಸುಮಾರು 80ಕ್ಕೂ ಹೆಚ್ಚು ನಾಟಕಗಳನ್ನು ಸಾಣೆಹಳ್ಳಿಯ ಕ್ಷೇತ್ರದಿಂದ ಈಗಾಗಲೇ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲೂ ಕೂಡ ಪ್ರದರ್ಶನ ಮಾಡಿದ್ದಾರೆ. ಸೊ ಈ ಒಂದು ಕನ್ನಡಿಯನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಇವತ್ತು ಕೂಡ ಮಹಾತ್ಮ ಗಾಂಧೀಜಿ ನಮಗೆಲ್ಲ ಗೊತ್ತಿದೆ. ಮಹಾತ್ಮ ಗಾಂಧೀಜಿಯವರ ವಿಚಾರಗಳು ಅಹಿಂಸೆ ಇರ್ಬೋದು, ಶಾಂತಿ ದೂತರಾಗಿದ್ದಾರೆ. ಸೊ ಇಂಥ ಮಹಾತ್ಮ ಗಾಂಧೀಜಿಯವರ ಅನೇಕ ವಿಚಾರಗಳು, ಅವರ ವ್ಯಕ್ತಿತ್ವ ನಮಗೆಲ್ಲರಿಗೂ ಪ್ರೇರಣೆ. ನನಗೆ ಬಹಳ ಇಷ್ಟ ಆಗೋದೇನು ಅಂದರೆ, ಮಹಾತ್ಮ ಗಾಂಧೀಜಿಯವರು ಹೇಳಿರೋದು "Be the change you wish to see in the world" ಅಂತ ಹೇಳ್ತಾರೆ. ನಾವು ಜಗತ್ತಿನಲ್ಲಿ ಕಾಣಬಯಸುವ ಬದಲಾವಣೆ ನಾವಾಗಲಿ ಅಂತ. ಸೊ ನಾವು ಯಾವಾಗಲೂ ಹೇಳ್ತೀವಿ ತೋರಿಸುವಾಗ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಹೀಗಿರಬೇಕಿತ್ತು ಅಂತ. ಹೀಗೆ ತೋರಿಸುವಾಗ ಒಂದು ಬೆರಳು ನಿಮ್ಮ ಕಡೆ ಇರುತ್ತೆ, ಇನ್ನು ಮೂರು ಬೆರಳು ನಮ್ಮ ಕಡೆ ಇರುತ್ತೆ. ಸೊ ಆ ಬದಲಾವಣೆ ಅನ್ನೋದು ನಮ್ಮಿಂದ ಜಾಸ್ತಿ ಆಗಬೇಕಾಗಿದೆ. ಆ ಶಿಸ್ತು ನಮ್ಮಲ್ಲಿ ಜಾಸ್ತಿ ಇರಬೇಕು. ಆ ಒಂದು ಮೌಲ್ಯಗಳು, ಸಂಸ್ಕಾರಗಳು ಮತ್ತು ಧಾರ್ಮಿಕ ವಿಚಾರಗಳು, ಗುರು ಹಿರಿಯರಲ್ಲಿ ಗೌರವ, ಭಕ್ತಿ ಇರ್ಬೋದು. ಆಮೇಲೆ ಒಂದು ಪ್ರತಿಯೊಂದು ವಿಚಾರದಲ್ಲೂ ಶ್ರದ್ಧೆ, ಒಂದು ರುಟೀನ್, ಡಿಸಿಪ್ಲಿನ್, ಶಿಸ್ತು ಅಂತ ಏನು ಹೇಳ್ತೀವಲ್ಲ, ಅದನ್ನು ನಾವು ಅಳವಡಿಸ್ಕೊಳ್ಬೇಕಾಗಿದೆ. ಇವತ್ತು ಕೂಡ ಶ್ರೀಗಳವರು ಮಹಾತ್ಮ ಗಾಂಧೀಜಿಯವರ ಏನು ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ, ಗಾಂಧಿ ಜಯಂತಿಯ ಪ್ರಯುಕ್ತ ಆ ಒಂದು ವಿಚಾರವನ್ನು ಇಟ್ಕೊಂಡು ನಾಟಕವಾಡ್ತಾ ಇದ್ದಾರೆ. ಇದು ಕೂಡ ಒಂದು ಕನ್ನಡಿಯ ಹಾಗೆ ನಾವು ಅದನ್ನು ವೀಕ್ಷಿಸಿ ಕೇವಲ ನಮ್ಮ ಬಾಹ್ಯ ಸೌಂದರ್ಯ ಅಲ್ಲ, ನಮ್ಮ ಆಂತರಿಕ ಸೌಂದರ್ಯವನ್ನು ಕೂಡ ಶುದ್ಧೀಕರಿಸಿ ನಮ್ಮ ಮುಂದಿನ ಪೀಳಿಗೆಯೂ ಕೂಡ ನಾವೇ ನಮ್ಮ ಮಕ್ಕಳಿಗೆ ಎಕ್ಸಾಂಪಲ್ ಆಗಬೇಕು. ನಮ್ಮನ್ನು ನೋಡಿ ಅವ್ರು ಸಾಕಷ್ಟು ಕಲಿತಾರೆ. ಕೇವಲ ಹೇಳಿ ನಡೆ ನುಡಿಯಲ್ಲಿ ಸಮಾನತೆ, ಶಿವಶರಣರು ಹೇಳ್ತಾರಲ್ಲ, ನಡೆ ನುಡಿಯಲ್ಲಿ ಸಮಾನತೆ, ಆಚಾರ ವಿಚಾರದಲ್ಲಿ ಸಮಾನತೆ, ಅಂತಹ ಒಂದು ಸಮಾನತೆಯನ್ನು ನಾವು ದಿನನಿತ್ಯದ ಬದುಕಿನಲ್ಲಿ ತಗೊಂಡು ಬಂದಾಗ, ಆವಾಗ ಈಗ ಹೇಳ್ತಾ ಇದ್ರು ರಾಜಕಾರಣಿಗಳು ಅಂದರೆ ಲೀಡರ್ಸು ಅಂತ. ಈಗ ಲೀಡರ್ಸ್ ಭಾಳ ಚೆನ್ನಾಗಿದ್ದಾರೆ, ಉತ್ತಮ ಫಾಲೋವರ್ಸ್ನ ಕೊರತೆ ಇದೆ.
ಒಬ್ಬ ಒಳ್ಳೆ ಲೀಡರ್, ಒಬ್ಬ ವಿಚಾರವಾದಿ ಲೀಡರ್. ಈಗ ಸ್ವಾಮೀಜಿಯವರು ಸರ್ವೋದಯದ ಪರಿಕಲ್ಪನೆ ಇಟ್ಕೊಂಡು ನಡೀತಾ ಹೋಗ್ತಾ ಇದ್ದಾರೆ ಮುಂದೆ. ಮಹಾತ್ಮ ಗಾಂಧೀಜಿಯವ್ರ ಹಿಂದೆ ನಡೆದಾಗ ಸಾವಿರಾರು ಸಂಖ್ಯೆಯಲ್ಲಿ ಜನ ಅವ್ರ ಹಿಂದೆ ನಡ್ಕೊಂಡು ಹೋದರು. ಆ ಸತ್ಯಾಗ್ರಹ ಇರ್ಬೋದು, ದಂಡಿ ಮಾರ್ಚ್ ಅಂತೆ, ಈ ರೀತಿಯ ಒಂದು ಮೂಮೆಂಟ್ನಲ್ಲಿ ಇಡೀ ದೇಶ, ನಮ್ಮ ರೈತರಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರದ ಮಹಿಳೆಯರು, ಸಾಕಷ್ಟು ಜನ ಹೆಣ್ಮಕ್ಳು ಕೂಡ ಹೋದರು. ಈಗಂತೂ ಮೊಬೈಲ್ ಇದೆ, ಆಮೇಲೆ ನಮ್ಮ ಇಂಟರ್ನೆಟ್ ಇದೆ, ಮೆಸೇಜ್ ಕಳಿಸ್ತೀವಿ, ಬರ್ರಿ ಅಂತೀವಿ, ಆದರೂ ಕೂಡ ಬರೋದಿಲ್ಲ. ಆಗಿನ ಸಮಯದಲ್ಲಿ ಯಾವ ರೀತಿ ಕಮ್ಯುನಿಕೇಷನ್ ಆಗ್ತಿತ್ತು, ಹೇಗೆ ಈ ರೀತಿ ಒಂದು ಆಂದೋಲನದ ರೀತಿಯಲ್ಲಿ ಚಳುವಳಿಗಳಾಗ್ತಿದ್ವು ಅನ್ನೋದು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಯಾಕಂದರೆ ಅಂತಹ ಒಳ್ಳೆ ಲೀಡರ್, ಒಳ್ಳೆಯ ಉದ್ದೇಶ ಸಾರ್ಥಕ ಆಗಬೇಕು ಅಂದರೆ ಒಳ್ಳೆಯ ಫಾಲೋವರ್ಸ್ ಬಹಳ ಮುಖ್ಯ. ಆದ್ದರಿಂದ ಕೇವಲ ಲೀಡರ್ ಆಗೋದು ನಮ್ಮ ಉದ್ದೇಶ ಇರಬೇಡ್ದು, ಒಳ್ಳೆಯ ಫಾಲೋವರ್ಸ್ ಕೂಡ ನಾವಾಗಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ದಿನದಲ್ಲಿ ನಾವು ಮಹಾತ್ಮ ಗಾಂಧೀಜಿಯವ್ರು ಹೇಳ್ದಂಗೆ ಬಿ the ಚೇಂಜ್ಕಿನ್ನ ಲೀಡ್ the change. ನಮ್ಮಿಂದ ಆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬರಬೇಕು, ಆ ಒಂದು ಬದಲಾವಣೆಯನ್ನು ನಾವು ಮುಂದೆ ನಿಂತಿದ್ದು ಮಾಡಬೇಕು ಅನ್ನೋದು. ಮತ್ತು ಆಫ್ರಿಕಾ ದೇಶದ ಒಂದು ನಾಣ್ಣುಡಿ ಇದೆ, ಪ್ರಾವರ್ಬ್ ಇದೆ, "When your roots are deep and strong, you need not fear the winds" ಅಂತ ಹೇಳ್ತಾರೆ. ನಮ್ಮ ಬೇರುಗಳು ಗಟ್ಟಿಯಾಗಿ ಆಳವಾಗಿದ್ದರೆ ನಾವು ಜಗತ್ತಿನಲ್ಲಿರುವಂತಹ ಯಾವುದೇ ಬಿರುಗಾಳಿಗೆ ಹೆದರಬೇಕಾಗಿಲ್ಲ. ಸೊ ಈಗೆಲ್ಲ ನಾ ಇದನ್ನು ಡೀಟೇಲಾಗಿ ಹೇಳಕ್ಕೆ ಹೋಗಲ್ಲ. ನೀವೆಲ್ಲ ಇಲ್ಲಿರುವಂತಹ ಭಕ್ತಾದಿಗಳು ಆಲೋಚನೆ ಮಾಡಿರಿ, ನಮ್ಮ ನಮ್ಮ ಬದುಕಿನಲ್ಲಿರುವಂತಹ ನಮ್ಮ ಗಟ್ಟಿಯಾದ ಬೇರುಗಳು ಯಾವ್ಯಾವು ಮತ್ತು ನಮ್ಮ ಬದುಕಿನಲ್ಲಿ ಬರುವಂತಹ ಬಿರುಗಾಳಿ ಯಾವುದು ಅಂತ. ಒಂದು ಎರಡು ನಾನು ಹೇಳ್ತೀನಿ, ಉಳಿದಿದ್ದು ನಾವು ನಾವು ಅದನ್ನು ಹಾಕ್ಕೊಂಡು ಹೋಗಬೇಕು. ಗಟ್ಟಿಯಾದ ಬೇರು ಅಂದರೆ ನಮ್ಮ ಗುರು ಹಿರಿಯರ ಆಶೀರ್ವಾದ, ದೇವರಲ್ಲಿರುವಂತಹ ಭಕ್ತಿ ಮತ್ತು ನಮ್ಮ ಎಜುಕೇಷನ್, ವಿದ್ಯಾಭ್ಯಾಸ ಮತ್ತು ಒಳ್ಳೆಯ ಸಂಸ್ಕೃತಿ ವಿಚಾರಗಳು ಮತ್ತು ಉತ್ತಮ ಆರೋಗ್ಯ. ಡಾಕ್ಟ್ರಾಗಿ ಅದ್ರ ಬಗ್ಗೆನೂ ಕೂಡ ಒಳ್ಳೆಯ ಆರೋಗ್ಯ ಇದ್ದರೆ ನಾವು ಏನನ್ನಾದರೂ ಸಾಧಿಸ್ಬೋದು. ಸೊ ಒಳ್ಳೆಯ ಆರೋಗ್ಯ, ಇದೆಲ್ಲದು ಒಳ್ಳೆಯ ಜನರ ಸಂಪರ್ಕ ಇರಬೇಕು, ಒಳ್ಳೆಯ ಫ್ರೆಂಡ್ಶಿಪ್ ಇರಬೇಕು. ಸ್ಪೆಷಲಿ ಯೂತ್ನಲ್ಲಿ ನಾವು ಅದೇ ಹೇಳ್ತೀವಿ, ಪಿಯರ್ ಪ್ರೆಷರ್ ಬಗ್ಗೆ ಬಹಳ ಒತ್ತಿದೆ. ಒಳ್ಳೆಯ ಗ್ರೂಪ್ ಇದ್ದರೆ ಕೆಟ್ಟ ಚಟಗಳು, ದುಶ್ಚಟಗಳಿಂದ ದೂರ ಇರ್ತೀವಿ ಅಂತ. ಸೊ ಒಳ್ಳೆಯ ಸ್ನೇಹಿತರು ಕೂಡ ನಮ್ಮ ಗಟ್ಟಿಯ ಬೇರುಗಳಾಗ್ತಾರೆ. ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಆಲೋಚನೆ ಹಾಗೂ ಸಮಾಜಮುಖಿ ಮನಸ್ಸಿಟ್ಕೊತೀವಲ್ಲ, ಅದೆಲ್ಲದೂ ಕೂಡ ನಮ್ಮ ಗಟ್ಟಿಯಾದ ಆಳವಾದ ಬೇರುಗಳಾಗ್ತವೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಬರುವಂತಹ ಬಿರುಗಾಳಿ ಏನು ಅಂದರೆ, ಸರಿ ತಪ್ಪು ಅನ್ನುವ ಒಂದು ವ್ಯತ್ಯಾಸ ಯಾವಾಗ ವ್ಯಕ್ತಿಗೆ ಗೊತ್ತಾಗೋದಿಲ್ಲ, ಯಾವಾಗ ವ್ಯಕ್ತಿಯ ಮನಸ್ಸು ಕಲ್ಮಶ ಆಗುತ್ತೆ, ಕರಪ್ಷನ್. ಸೊ ಇದು ಕೂಡ ನಾವು ಬಿರುಗಾಳಿ ಅನ್ಬೇಕು, ಅಥವಾ ಒಂದು ಅಹಂ, ನಾನೇ ಎಲ್ಲರ್ಕಿನ್ನ ದೊಡ್ಡೋನು, ನನ್ನನ್ನು ಮೀರಿ ಯಾರೂ ಇಲ್ಲ, ಒಂದು ಸ್ಥಾನಕ್ಕೆ ಒಂದು ಪದವಿಗೆ ಬಂದ ಮೇಲೆ ನಾನೇ ಮೇಲು, ಉಳಿದವರು ಕೆಳಗೆ. ಈಗ ತಾನೇ ಹೇಳ್ತಾ ಇದ್ರು, ನಾವೆಲ್ಲ ಮೀರಿರೋರು ಏನು ಸಾಧಿಸಿದ್ದೀವಿ, ಕೆಳಗೆ ಕೂತ್ಕೊಂಡಿದ್ದವರು ಇನ್ನೇನು ಸಾಧಿಸಿದ್ದೀರಾ ಅಂತ. ಸೊ ಮೇಲು ಕೀಳು ಅನ್ನೋದು ಒಂದು ಚಕ್ರ ಬಂಡಿ ಇದ್ದ ಹಾಗೆ, ಒಂದಿನ ನಾವು ಕೆಳಗೆ ಕೂತ್ಕೊತೀವಿ, ನೀವು ಮೇಲೆ ಬಂದಿರ್ತೀರ. ಆದರೆ ಸಮಾನ ಮನಸ್ಸು ಎಲ್ಲರಲ್ಲಿರಬೇಕು. ಪ್ರತಿಯೊಬ್ಬರು ಕೂಡ ನಾವು ಮಾನವರು, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡುವಂತಹ ವಿಚಾರಧಾರೆ ಇಟ್ಕೋಬೇಕು. ಸೊ ಕೋಮುಗಲಭೆ, ಸಮಾಜವನ್ನು ಒಡೆಯುವಂತಹ ವಿಚಾರಗಳು ಇವೆಲ್ಲ ಪ್ರಸ್ತುತ ಸಮಯದಲ್ಲಿ ನಾವೇನು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತೀವಲ್ಲ, ಇದು ಕೂಡ ಒಂದು ದೊಡ್ಡ ಬಿರುಗಾಳಿ ಇದ್ದ ಹಾಗೆ. ಆದ್ದರಿಂದ ವಿಶ್ವಶಾಂತಿ ಹಾಗೂ ಸಮಾನತೆ ಮತ್ತು ಭ್ರಾತೃತ್ವ, ಗುರು ಹಿರಿಯರಲ್ಲಿ ಗೌರವ, ದೇವರಲ್ಲಿ ಶ್ರದ್ಧೆ, ಭಕ್ತಿ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಹೋದರೆ ನಾವೆಲ್ಲರೂ ನಮ್ಮ ಬೇರುಗಳನ್ನು ಗಟ್ಟಿಯಾಗಿ ಆಳವಾಗಿ ಬೆಳೆಸ್ಕೊಂಡು ಒಂದು ಹೆಮ್ಮರವಾದ ಆಲದ ಮರವಾಗಿ ಸಾಕಷ್ಟು ಜನರಿಗೆ ಆಶ್ರಯ ಕೊಡುವಂತಾಗೆ ನಾವು ಬದುಕ್ಬೋದು. ಮತ್ತು ಇದ್ರ ಜೊತೆಗೆ ಮೊಬೈಲ್ ಬಗ್ಗೆ ಎಲ್ಲರೂ ಮಾತಾಡಿದ್ವಿ. ನಾನು ಒಂದು ಪ್ರಶ್ನೆ ಕೇಳೋಣ ಅಂದ್ಕೊಂಡಿದ್ದೆ, ನಮ್ಮೆಲ್ಲರ ದಿನನಿತ್ಯದ ಸಂಗಾತಿ ಯಾರು ಅಂತ. ಅದಕ್ಕೆ ಉತ್ತರ ಅಂದರೆ ಮೊಬೈಲ್, ಗ್ಯಾಜೆಟ್. ದಿನನಿತ್ಯದ ಸಂಗಾತಿ, ಭಾಳ ಸಂಗಾತಿ ಎಲ್ಲರಿಗೂ ಗೊತ್ತಿದ್ದಾರೆ. ದಿನನಿತ್ಯದ ಸಂಗಾತಿ ಈಗ ತಾನೇ ಹೇಳ್ತಾ ಇದ್ರು, 2 ನಿಮಿಷ 3 ನಿಮಿಷ ಮೊಬೈಲ್ ಕೆಳಗಿಡ್ತೀವಿ ಅಂತ. ನಾನು ಅದು ಕೂಡ ನೋಡ್ತಾ ಇಲ್ಲ ಈಗ. ನೀವು ಎಲ್ಲೆಲ್ಲಿ ಹೋಗ್ತೀರಾ ಮೊಬೈಲ್ ಜೊತೆಗೇ ಇರುತ್ತೆ. ಗಂಡು ಮಕ್ಳಿಗಂತೂ ಪಾಕೆಟ್ ಇದೆ, ಈಗ ಹೆಣ್ಮಕ್ಳು ಕೂಡ ಫೋನಿನ ಒಂದು ಪೌಚ್ ಮಾಡ್ಕೊಂಡು ನಾವು ಸಿಗಿಸ್ಕೊಳ್ತಾ ಇದ್ದೀವಿ. ಸೊ ಇದು ಒಂದು ಸಮಾಜಕ್ಕೆ ಮತ್ತು ನಮ್ಮ ಮುಂದಿನ ಭವಿಷ್ಯಕ್ಕೆ ಒಳ್ಳೆಯ ಒಂದು ಡೆವಲಪ್ಮೆಂಟ್ ಅಲ್ಲ ಅಂತ ನನಗನ್ಸುತ್ತೆ. ನಾವೆಲ್ಲರೂ ದೊಡ್ಡ ದೊಡ್ಡ ವಿಚಾರಗಳನ್ನು ಇಟ್ಕೊಂಡು ಆತ್ಮಾವಲೋಕನ ಅಂತ ಹೇಳ್ತೀವಿ, ಬಟ್ ಪ್ರಸ್ತುತ ಸಮಯದಲ್ಲಿ ಇರುವಂತಹ ಏನು ಚಾಲೆಂಜಸ್ ಇದೆ ಅದನ್ನು ಕೂಡ ನಾವು ಆತ್ಮ ಅವಲೋಕನ ಮಾಡಬೇಕಾಗತ್ತೆ. ನಮಗೆ ನಾವೇ ಮೊಬೈಲ್ ಡಿಸಿಪ್ಲಿನ್ನ ಕಲಿಬೇಕಾಗತ್ತೆ. ಎಷ್ಟೊತ್ತು ನಾನು ಮೊಬೈಲ್ ಬಳಸ್ತೀನಿ, ಯಾವ ವಿಚಾರಕ್ಕೆ ಬಳಸ್ತೀನಿ, ನಾನೇನಾದರೂ ಹೊಸದನ್ನು ಕಲೀಲಿಕ್ಕೆ ಬಳಸ್ತೀನ, ಅದರಿಂದ ನಾನೇನಾದರೂ, ಈಗ ನಾವೆಲ್ಲ ಈಗ ನಾಟಕೋತ್ಸವ ನೋಡ್ತಾ ಇದ್ದೀವಿ, ಅದನ್ನು ಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ನೋಡ್ಕೊಳ್ತಾ ಹೋಗ್ತೀವಿ, ಅದು ಟೈಮ್ ಹೋಗೋದೇ ಗೊತ್ತಾಗಲ್ಲ. 5 ನಿಮಿಷ ನೋಡೋಣ ಅನ್ನೋದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. ಯಾಕಂದರೆ ಮುದ್ದು ಮುದ್ದಾದ ಮಕ್ಕಳು ಚೆನ್ನಾಗಿ ವೀಡಿಯೋ ಮಾಡಿರ್ತಾರೆ, ಇನ್ಯಾರೋ ಇನ್ನು ಬೇರೆ ವಿಚಾರಗಳಿಗೆ ಮಾಡಿರ್ತಾರೆ, ಒಳ್ಳೆ ಟೈಮ್ ಪಾಸ್ ಅಂತ ಹೇಳ್ತೀನಿ. ಸೊ ಟೈಮ್ ಪಾಸ್ ಆಗಬಾರ್ದು. ನಾವು ನಮ್ಮ ಸಮಯ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಸಮಯವನ್ನು ನಾವು ಸದ್ಬಳಕೆ ಮಾಡಬೇಕಾಗತ್ತೆ. ಒಂದು ಡೈಲಿ ರುಟೀನ್ ಡಿಸಿಪ್ಲಿನ್, ಅದರ ಕೊರತೆ ಬಹಳಷ್ಟು ಇದೆ. ನಮ್ಮ ಯುವಕರು ಯುವಕರು ಅಂತ ಮಾತ್ರ ಹೇಳೋದಿಲ್ಲ, ಇಲ್ಲಿ ಸಾಕಷ್ಟು ಜನ ಎಲ್ಲರ ಹತ್ರ ಮೊಬೈಲ್ ಇದೆ. ಈಗ ಎಣಿಸ್ಬೋದು ಅಂತೆ, ಬೆರಳೆಣಿಕೆ ಜನರಲ್ಲಿ ಮಾತ್ರ ಮೊಬೈಲ್ ಇಲ್ಲ, ನಮ್ಮ ತಾಯಿ ಹತ್ರ ಮೊಬೈಲ್ ಇಲ್ಲ. ಸೊ ಅದೇ ರೀತಿ ಒಂದು ಫ್ಯಾಮ್ಲಿನಲ್ಲಿ ನಾವೆಲ್ಲರೂ ಜೊತೆ ಕೂತ್ಕೊಂಡು ಫ್ಯಾಮಿಲಿ ಟೈಮ್ ಅಂತ ಹೇಳ್ತೀವಿ. ಡ್ರಾಯಿಂಗ್ ರೂಮ್ನಲ್ಲಿ ಕೂತ್ಕೊಂಡು TV on ಇರುತ್ತೆ, ಹಿರಿಯರು TV ನೋಡ್ತಾ ಇರ್ತಾರೆ, ಮಕ್ಕಳು ಮೊಬೈಲ್ ಇಟ್ಕೊಂಡಿರ್ತಾರೆ, ಅಪ್ಪ ಅಮ್ಮ ಅವ್ರ ಮೊಬೈಲು, ಕೆಲವೊಂದು ಸಲ ಮಕ್ಕಳು ಐಪ್ಯಾಡ್ ಅಂತೆ ಅಥವಾ ಲ್ಯಾಪ್ಟಾಪ್ ಇಟ್ಕೊಂಡಿರ್ತಾರೆ. ಸೊ ಇದು ಫ್ಯಾಮಿಲಿ ಟೈಮ್. ಅರ್ಧ ಗಂಟೆ 1 ಗಂಟೆ ಕೂತ್ಕೊತೀವಿ, TV ನಡೀತಾ ಇರುತ್ತೆ, ಮೊಬೈಲ್ನಲ್ಲೂ ಚೆಕ್ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲ ಹೇಳಿ ನಂತರ ಮಕ್ಕಳು ದೊಡ್ಡವರಾದ್ಮೇಲೆ ಹೇಳ್ತೀವಿ, ಯಾಕೆ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ. ಆ ಬೆಳೆಯೋ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ನಾವು ಆ ಸಮಯವನ್ನು ಕೊಟ್ಟರೆ ಮುಂದೆ ಅವರು ವೃದ್ಧಾಶ್ರಮಕ್ಕೆ ನಮ್ಮನ್ನು ಕಳಿಸೋದಿಲ್ಲ, ಹೌದ್ರಾ? ಸೊ ಆ ಒಂದು ಸಮಯ ಅನ್ನೋದು ಎಲ್ಲದಕ್ಕಿಂತ ದೊಡ್ಡ ಆಸ್ತಿ. ಆ ಮಕ್ಕಳಿಗೆ ನಾವು ಆಸ್ತಿ ಮಾಡೋದು ಅಂದರೆ ದೊಡ್ಡ ದೊಡ್ಡ ಬಂಗ್ಲೆ ಕೊಡೋದು ಅಥವಾ ಅವರಿಗೆ ಸೈಟ್ ಮಾಡೋದು ಅನ್ನೋದ್ರ ಬದಲಿ ಬಂಗಾರ ಮಾಡೋದು. ಹೆಣ್ಮಕ್ಳೆಲ್ಲರೂ ಇದ್ದೀವಿ ಇಲ್ಲಿ, ಬಂಗಾರ ಕೊಡೋದು, ಒಡವೆ ಕೊಡೋದು ಅನ್ನೋಕ್ಕಿಂತ ಜಾಸ್ತಿ ಬೆಳೆಯುವ ವಯಸ್ಸಿನಲ್ಲಿ ಸಮಯ ಕೊಟ್ಟು ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ನಾವೇ ಮಾದರಿಯಾಗಿ ಎಕ್ಸಾಂಪಲ್ ಆಗಿ ಇದ್ದರೆ ಮಾತ್ರ ಆ ಮಕ್ಕಳು ದೊಡ್ಡವರಾದ ಮೇಲೆ ನಮ್ಮ ಮಾತು ಕೇಳ್ತಾರೆ, ನಮ್ಮನ್ನು ಅವರ ಗೌರವ ಸ್ಥಾನದಲ್ಲಿ, ಆತ್ಮೀಯ ಸ್ಥಾನದಲ್ಲಿ ನಮ್ಮನ್ನು ಕೂಡ ಇಟ್ಕೊಳ್ತಾರೆ ಅಂತ ನನ್ನ ಅನಿಸಿಕೆ. ಮತ್ತು ಮೊಬೈಲಿಂದ ನಮಗೆಲ್ಲ ಗೊತ್ತಾಗಿದೆ ಮಕ್ಕಳಿಗೆ ಎಷ್ಟು ಹಾರ್ಮ್ಫುಲ್ ಅಂತ. ಮೊನ್ನೆ ಟಿವಿನಲ್ಲಿ ನೋಡ್ತಾ ಇದ್ದೆ ನಾನು, ಒಬ್ಬ ತಾಯಿ ಮಗುವಿನಿಂದ ಮೊಬೈಲ್ ಕಿತ್ಕೊಂಡಿದ್ದಾಳೆ. ಅದಾಗಿ ಅರ್ಧ ಗಂಟೆ ಹೊರಗೆ ಹೋಗಿದ್ದಾಳೆ ಮನೆಯಿಂದ ಹೊರಗೆ. ಮನೆಗೆ ಬರೋ ಅಷ್ಟರಲ್ಲಿ ಮನೆಯಲ್ಲಿರುವ ಎಲ್ಲ ಗ್ಯಾಜೆಟ್ಸು, ಸಾಮಾನೆಲ್ಲ, ಕಮೋಡ್, ವಾಶ್ ಬೇಸಿನ್ ಕಮೋಡ್ನೆಲ್ಲ ತುಂಡು ತುಂಡು ಮಾಡಿಟ್ಟಿದ್ದಾನೆ ಆ ಮಗು. ಸೊ ನಾವು ಯೋಚನೆ ಮಾಡಬೇಕು, ಮೊಬೈಲ್ನ ದಾಸರಾಗಿ ಅಡಿಕ್ಷನ್ ಆಗಿ ಆ ಮಗುವಿಗೆ ತನ್ನ ಹಠವೇ ಮುಖ್ಯ ಆಗಿದೆ. ತನ್ನ ತಾಯಿ ತಂದೆ ತಾಯಿ ಏನು ಶಿಸ್ತಿನ ಸಿಪಾಯಿಗಳಾಗಿ ಸರಿಯಾದ ಸಂಸ್ಕಾರ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಚಾಚು ಅವರು ಯೋಚನೆ ಮಾಡುವಂತಹ ಒಂದು ಕ್ಲಾರಿಟಿ ಆ ಮಗುವಿಗಿಲ್ಲ. ನನಗೇನು ನನ್ನ ಮೊಬೈಲ್ ಬೇಕು ಅನ್ನೋದು ಅಷ್ಟು ಮಟ್ಟಿಗೆ ಮೊಬೈಲ್ನಲ್ಲಿ ಗೇಮ್ಸ್ ಅಡಿಕ್ಷನ್ ಆಗಿ ಎಷ್ಟೊಂದು ಜನ ಸ್ಟೂಡೆಂಟ್ಸು ಅವರ ಒಂದು ಭವಿಷ್ಯವನ್ನು ಕಳ್ಕೊಳ್ತಾ ಇದ್ದಾರೆ, ಬೆಟ್ಟಿಂಗ್ಸ್ನಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ, ಬೇರೆ ಬೇರೆ ಕ್ರಿಕೆಟ್ ಬೆಟ್ಟಿಂಗ್ಸು, ಸ್ಪೋರ್ಟ್ಸ್ ಬೆಟ್ಟಿಂಗ್ಸ್ನಲ್ಲಿ. ಸೊ ಇದನ್ನು ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಆ ಮೊಬೈಲ್ನ ಒಂದು ಡಿಸಿಪ್ಲಿನ್ ಕಲಿಬೇಕು. ಮೊಬೈಲ್ನಿಂದ ಅಟೆನ್ಷನ್ ಡೆಫಿಸಿಟ್ ಸಿಂಡ್ರೋಮ್ ಅಂತ ಕೂಡ ಶುರುವಾಗಿದೆ. ಮಕ್ಕಳಿಗೆ ಏಕಾಗ್ರತೆ ಕೊರತೆ ಇದೆ. ಕ್ಲಾಸ್ ರೂಮ್ನಲ್ಲಿ ಕೂತ್ಕೊಂಡ್ರೆ ಈಗ ಅವರಿಗೆ ಅರ್ಧ ಗಂಟೆ ಅಲ್ಲ, 10 ನಿಮಿಷ ಪಾಠ ಕೇಳೋಕ್ಕಾಗ್ತಾ ಇಲ್ಲ ಮಕ್ಕಳಿಗೆ. ಯಾಕಂದರೆ ಇನ್ಸ್ಟಾಗ್ರಾಮ್ನಲ್ಲಿ ನಾವೇನು ಸ್ಕ್ರೋಲ್ ಮಾಡ್ತೀವಲ್ಲ, ಅದೇ ರೂಢಿ ನಮಗೆ ಪ್ರತಿಯೊಂದು ವಿಚಾರ, ಪ್ರತಿಯೊಂದು ನಮ್ಮ ಸ್ಟೂಡೆಂಟ್ ಲೈಫ್ನಲ್ಲೂ ಕೂಡ ಅದನ್ನೇ ಈ ಮಕ್ಕಳು ಅನುಭವಿಸ್ತಾರೆ. ಆ್ಯಂಟಿ ಸೋಷಿಯಲ್ ಆಗ್ತಾಯಿದ್ದಾರೆ. ಅವರು ಫ್ರೆಂಡ್ಸ್ ಜೊತೆ ಹೋಗೋದು, ಹೊರಗಡೆ ಆಟ ಆಡೋದನ್ನು ಬಿಟ್ಟು ಇಡೀ ದಿನ ಮೊಬೈಲ್ನಲ್ಲಿ ಕುತ್ಕೊಂಡು ಫಿಸಿಕಲ್ ಹೆಲ್ತ್, ಬೊಜ್ಜುತನ, ಆಮೇಲೆ ಮೆಂಟಲ್ ಹೆಲ್ತ್, ಅವರಿಗೆ ಖಿನ್ನತೆ ಇರ್ಬೋದು, ಡಿಪ್ರೆಷನ್ನು, ಎಲ್ಲ ಕಾಯಿಲೆಗಳು ಆವರಿಸ್ಕೊಂಡು ಬರ್ತಾ ಇದ್ದಾವೆ. ಆದ್ದರಿಂದ ನಾವೆಲ್ಲರೂ ಕೂಡ, ನಾವು ಕೂಡ ಸರಿಯಾಗಿ ಮೊಬೈಲ್ನ ಒಂದು ಇತಿಮಿತಿ ಇಟ್ಕೊಂಡು ನಾವು ಎಂಥ ಪ್ರೋಗ್ರಾಮ್ಸ್ ನೋಡ್ತಾ ಇದ್ದೀವಿ, ಅದರದ್ದೊಂದು ಟೈಮ್ ಡಿಸಿಪ್ಲಿನ್ ಇಟ್ಕೊಂಡು ನಾವು ನಮ್ಮ ಮಕ್ಕಳಿಗೂ ಕೂಡ ಎಕ್ಸಾಂಪಲ್ಸ್ ಆಗಿ ಮೊಬೈಲ್ ಡಿಸಿಪ್ಲಿನ ಹೇಳ್ಕೊಡೋಣ ಅನ್ನೋದು ನಾ ಈ ಒಂದು ವೇದಿಕೆಯ ಮೂಲಕ ಎಲ್ಲ ಇಲ್ಲಿ ಭಕ್ತಾದಿಗಳಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇವತ್ತಿನ ದಿನ ಕೊನೆಯದಾಗಿ ಒಂದು ವಚನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾವೆಲ್ಲ ಸ್ಟೂಡೆಂಟ್ಸ್ ಆಗಿದ್ದಾಗ ಎಲ್ರಿಗೂ ಕೂಡ ನಮ್ಮ ಕನ್ನಡ ಸಬ್ಜೆಕ್ಟ್ನಲ್ಲಿ ವಚನಗಳು ಇದ್ದೇ ಇರ್ತವೆ. ಆದರೆ ಒಂದು ವಚನ ನನಗೆ ಬಹಳ ಹತ್ತಿರ. ಯಾಕೆ ಅಂದರೆ ಅದನ್ನು ಆಮೇಲೆ ಹೇಳ್ತೀನಿ. ಮೊದಲು ವಚನ ಹೇಳ್ತೀನಿ. ಯಾರ್ಯಾರಿಗೆ ವಚನ ಗೊತ್ತಿದೆ, ದಯವಿಟ್ಟು ನನ್ನ ಜೊತೆ ನೀವು ಕೂಡ ಜೋರಾಗಿ ಹೇಳ್ಬೋದು ಅಥವಾ ನಿಮ್ಮ ಮನಸ್ಸಿನಲ್ಲಿ ಹೇಳ್ಬೋದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬರದಂತೆ ಬಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ನನಗೆ ಯಾಕೆ ಈ ವಚನ ಅಷ್ಟು ಇಷ್ಟ ಅಂದರೆ, ನಮ್ಮ ತಂದೆಯವರು KG Parameshwarappa, ಎಲ್ಲ ಮಕ್ಕಳು ನಾವು ಎಕ್ಸಾಮಿಗೆ ಓದ್ತಾ ಇರುವಾಗ ಏನಾದರೂ ಲೌಡ್ ಸ್ಪೀಕರ್ ಶಬ್ದ ಅಥವಾ ಮದುವೆ ಗಲಾಟೆ, ಇನ್ನೇನೋ ಹಬ್ಬದ ಗಲಾಟೆ ಇದ್ದಾಗ ನಮ್ಮ ತಂದೆಯವರಿಗೆ ನಾನು ಜಿ ಅಂತ ಇದ್ದೆ ಯಾವಾಗಲೂ. ಅಪ್ಪಾಜಿ ಹೋಗಿ ಅದು ಜಿ ಅಂತ ಕರೆಯೋದು ನನ್ನ ರೂಢಿಯಾಗಿತ್ತು. ಸೊ ಜಿ, ಏನಿದು, ಎಕ್ಸಾಮ್ ನಡೀತಾ ಇದೆ, ಅಕ್ಟೋಬರ್ ಎಕ್ಸಾಮ್ಸು, ಇವ್ರಿಗೆ ಗೊತ್ತಾಗಲ್ಲ ಇಷ್ಟು ಜೋರಾಗಿ ಮ್ಯೂಸಿಕ್ ಹಾಕ್ಕೊಂಡಿದ್ದಾರೆ ಅಂತ. ನಮ್ಮ ತಂದೆದು ಈ ವಚನನೇ ಉತ್ತರ ಇರೋದು. ಈ ವಚನದ ಮೂಲಕ ನನ್ನ ಬಾಯಿ ಮುಚ್ಚಿಸ್ತಾ ಇದ್ರು. ಅಂದರೆ 800 ವರ್ಷಗಳಾದರೂ ಕೂಡ ಈ ವಚನ ಈಗಲೂ ಕೂಡ ಪ್ರಸ್ತುತವಾಗಿದೆ. ನಾವು ಇದೇ ಸಮಾಜದಲ್ಲಿರೋದು, ಈ ಸಮಾಜದನ್ನು ನಾವು ಅಪ್ಪಿಕೊಂಡು ಬದುಕಬೇಕಾಗತ್ತೆ. ಹೊಗಳಿಕೆ ತೆಗಳಿಕೆ ಇರ್ಬೋದು, ನಿಂದನೆ ಇರ್ಬೋದು, ಇದೆಲ್ಲದನ್ನು, ಏರುಪೇರುಗಳು, ಸೋಲು ಗೆಲುವು ಎಲ್ಲದನ್ನು ಕೂಡ ಸಮಾನವಾಗಿ ಸ್ವೀಕರಿಸಿ ನಾವು ಸಮಾಜದಲ್ಲಿ ಸಮಾಜಮುಖಿಯಾಗಿ ಮತ್ತು ಗುರು ಹಿರಿಯರ ಮಾರ್ಗದರ್ಶನ ಜೊತೆಗೆ ನಮ್ಮ ಶ್ರೀಗಳವರು ಪಂಡಿತಾರಾಧ್ಯರು ಇವತ್ತು ಮಾಡ್ತಾ ಇರುವಂತಹ ವಚನದ ಮೂಲಕ ಎಲ್ಲರಿಗೂ ಶರಣ ಸಾಹಿತ್ಯದ ಒಂದು ಬೀಜಗಳನ್ನು ಬಿತ್ತುತ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ದೊಡ್ಡ ಸಸಿಯಾಗಿ ಹೆಮ್ಮರವಾಗಿ ಬೆಳೆಸಲು ನಾವೆಲ್ಲರೂ ನೀರು, ಗೊಬ್ಬರ, ಸೂರ್ಯನ ಬೆಳಕು ಆಗಿ ನಮ್ಮ ನಮ್ಮ ಕರ್ತವ್ಯವನ್ನು ಪಾಲಿಸೋಣ ಅಂತ ಹೇಳಿ ಮೇಲಿರಲಿ. ಅದೇ ರೀತಿ ನಾವು ಕೂಡ ಶ್ರೀಗಳವರ ಸತ್ಕಾರ್ಯದಲ್ಲಿ ಕೈ ಜೋಡಿಸ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.